ಸ್ನೇಹಿತರೆ ನಮಸ್ಕಾರ. ನಾವಿವತ್ತು ತಪೋಕ್ಷೇತ್ರ ಕಗ್ಗೆರೆನಲ್ಲಿದ್ದೀವಿ. ಕಗ್ಗೆರೆನಲ್ಲಿ ಇವತ್ತು ವಿಶೇಷವಾದ ಒಂದು ಕಾರ್ಯಕ್ರಮ ನಡೀತಾ ಇದೆ. ಏನು ಅಂತ ಅಂದ್ರೆ, ಸಿದ್ಧಲಿಂಗೇಶ್ವರರು ಪ್ರಖ್ಯಾತಿಗೊಂಡಂತಹ 12 ವರ್ಷ ತಪಸ್ಸು ಮಾಡಿದಂತಹ ಈ ಪುಣ್ಯಕ್ಷೇತ್ರ. ಈ ಪುಣ್ಯಕ್ಷೇತ್ರದಲ್ಲಿ 12 ವರ್ಷ ತಪಸ್ಸಾದ ನಂತರ ಸಿದ್ಧಲಿಂಗೇಶ್ವರರು ತಮ್ಮ ಈ ತಪೋಭೂಮಿಯನ್ನು ಬಿಟ್ಟು ಯಡಿಯೂರಿಗೆ ಹೋಗುವಂಥ ಸಂದರ್ಭದಲ್ಲಿ 12 ವರ್ಷದ ಹಿಂದೆ ಊತಿಟ್ಟಿದ್ದಂಥ ಒಂದು ಆಹಾರವನ್ನು, ಎಡೆಯನ್ನು ತೆಗೆದು ಸಿದ್ಧಲಿಂಗೇಶ್ವರರ ಜೊತೆಯಲ್ಲಿದ್ದ ಜಂಗಮರಿಗೆ ಬಡಿಸಿದಂಥ ಒಂದು ಪ್ರತೀತಿ. ಹಾಗಾಗಿ ಪ್ರತಿ ವರ್ಷನೂ ಕೂಡ ತಪೋಕ್ಷೇತ್ರ ಕಗ್ಗೆರೆಯಲ್ಲಿ ಎಡೆಗೆ ಪರ ಎಂಬ ಒಂದು ಪದ್ಧತಿಯಿಂದ ಆ ಕಾರ್ಯಕ್ರಮನ ನಡೆಸ್ಕೊಂಡು ಬರ್ತಾ ಇದ್ದಾರೆ. ನಾವಿವತ್ತು ಆ ಸ್ಥಳದಲ್ಲಿದ್ದೀವಿ. ಈ ಕಾರ್ಯಕ್ರಮದ ಮಹಿಮೆ ಏನು, ಹೇಗೆ ಮಾಡ್ತಾರೆ, ಆಚರಣೆ ಏನು ಎಂಬುದನ್ನು ತಿಳಿತಾ ಹೋಗೋಣ.
ಕುಣಿಗಲ್ ತಾಲೂಕಿನ ತಪೋಕ್ಷೇತ್ರ ಕಗ್ಗೆರೆ ತೋಂಟದ ಸಿದ್ಧಲಿಂಗೇಶ್ವರ ಸ್ವಾಮಿಯ ಸನ್ನಿಧಿಯಲ್ಲಿ ಯಥಾವಿಧಿಯಾಗಿ ಸಂಪ್ರದಾಯ ಪದ್ಧತಿಯಂತೆ ಈ ವರ್ಷವೂ ಸಹ ಎಡೆಗೆ ಪರ, ಎಡೆಯ ಪರವನ್ನು ಅಂದರೆ ಎಡೆ ಮಾಡಿರ್ತಕ್ಕಂಥ ಸೇವೆಯನ್ನು ಭಗವಂತನಿಗೆ ಸಿದ್ಧಲಿಂಗೇಶ್ವರನಿಗೆ ಅರ್ಪಿಸಿ ಅದನ್ನು ನಾವೆಲ್ಲ ಪ್ರಸಾದ ಅಂತೇಳಿ ಇದು ತಗೊಂತೀವಿ. ಪ್ರತಿ ವರ್ಷವೂ ಇದೇ ಥರವಾಗಿ ನಡ್ಕೊಂಡ್ ಬರ್ತಾ ಇದೆ. ಸಿದ್ಧಲಿಂಗೇಶ್ವರ ಈ ಪ್ರಸಾದದ ಮಹಿಮೆಯಿಂದ 12 ವರ್ಷಗಳ ಕಾಲ ಈ ಒಂದು ಬಿಸಿ ಬಿಸಿಯಾದ ಅಡಿಗೆ ಅದೇ ತಾನೇ ಮಾಡಿದಂಥ ಅಡಿಗೆ ಆಗಿತ್ತಂತೆ. ಅದರಿಂದ ಅದೇ ಸಂಕೇತವಾಗಿ ಈಗ ನಾವು ಪ್ರತಿ ವರ್ಷವೂ ಸಹ ಎಡೆಪರ ಅಂತೇಳಿ ಮಾಡಿ ಸ್ವಾಮಿಗೆ ಅರ್ಪಿತ ಮಾಡ್ತೀವಿ. ಈ ಎಡೆ ಪ್ರಸಾದದಿಂದ ಮಹಾ ಮಹಿಮೆ ಇದೆ. ನಾವು ಏನು ಅಂದ್ಕೊಂಡ್ರೆ ಅದೆಲ್ಲ ನೆರವೇರ್ತೈತೆ. ಸಿದ್ಧಲಿಂಗೇಶ್ವರ ನಮಗೆಲ್ಲರಿಗೂ ಒಳ್ಳೇದು ಮಾಡ್ತಾನೆ ಹಾಗೂ ಸಕಲ ಭಕ್ತರಿಗೂ ಒಳ್ಳೇದಾಗಲಿ ಅಂತ ಹೇಳಿ ನಾವು ಮನಸಾರೆ ಪ್ರಾರ್ಥನೆ ಮಾಡ್ತೀವಿ.
ಶ್ರೀ ತೋಂಟದ ಸಿದ್ಧಲಿಂಗೇಶ್ವರ ಮಹಾಸ್ವಾಮಿಗಳ ಸನ್ನಿಧಿಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರಾವಣ ಮಾಸದ ಕೊನೆಯ ಸೋಮವಾರದಂದು ನಮ್ಮ ತಾತ ಮುತ್ತಾತಂದಿರು ಮಾಡಿಕೊಂಡಂತ ಬಂದಂತಹ ಪದ್ಧತಿ ಎಡತ್ಪುರ ಅಂದ್ಬಿಟ್ಟು ಕಗ್ಗೆರೆ ಗ್ರಾಮಸ್ಥರೆಲ್ಲರೂ ನಾನು ಜಾತಿ ಭೇದವಿಲ್ಲದೆ ಎಲ್ಲರೂ ಅವರವರ ಮನೆಯಲ್ಲಿ ಪ್ರಸಾದವನ್ನು ಅನ್ನ, ಸಾರು, ಮುದ್ದೆ, ಪಾಯಸ ಎಲ್ಲವನ್ನು ಅವರವರ ಮನೆಯಲ್ಲಿ ಮಾಡಿಕೊಂಡು ಬಂದು ತಲೆ ಮೇಲೆ ವಾದ್ಯದ ಸಮೇತ ಎಡೆಯನ್ನು ಇಲ್ಲಿಗೆ ಸಿದ್ಧಲಿಂಗೇಶ್ವರ ಸ್ವಾಮಿ ಕ್ಷೇತ್ರಕ್ಕೆ ತಂದು ಶ್ರೀ ಸ್ವಾಮಿಯವರಿಗೆ ಹಣ್ಣುಕಾಯಿ ಮಾಡಿಸಿ ಪ್ರಸಾದವನ್ನು ಎಡೆಯಿಟ್ಟು ಬಂದಂಥ ಸದ್ಭಕ್ತರಿಗೆ ಎಲ್ಲರಿಗೂ ಕೂಡ ಪ್ರಸಾದವನ್ನು ನೈವೇದ್ಯ ಉಣಬಡಿಸಿ ತಾವೆಲ್ಲೂ ಪ್ರಸಾದವನ್ನು ಮಾಡಿ ಹೋದಂಥ ಇದು ಒಂದು ಪದ್ಧತಿ ಇದೆ ಇಲ್ಲಿ.
ಇದು ಸುಮಾರು ಹಲವಾರು ವರ್ಷಗಳಿಂದ ಐತಿಹಾಸಿಕವಾಗಿ ಬಂದಿರತಕ್ಕಂಥ ಈ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಏನಪ್ಪಾ ಅಂತಂದ್ರೆ ಯಾವುದೇ ಧರ್ಮ, ಜಾತಿ, ಲಿಂಗ ಯಾವುದೇ ಭೇದ ಇಲ್ಲದೆ ಎಲ್ಲ ಜಾತಿಯವರು ಸೇರಿ ಈ ಒಂದು ಸಹಭೋಜನ ಕಾರ್ಯಕ್ರಮವನ್ನ ಪ್ರತಿ ಈ ಒಂದು ಶ್ರಾವಣ ಮಾಸದಲ್ಲಿ ನಾವು ಈ ಒಂದು ಕಾರ್ಯಕ್ರಮವನ್ನು ಆಚರಿಸ್ಕೊಂತ ಬರ್ತಾ ಇದ್ದೀವಿ. ಇಲ್ಲಿ ಎಲ್ಲ ಜಾತಿಯವರು ಕೂಡ ಬಂದು ಅವರ ಇದ್ರ ವಿಶೇಷತೆ ಏನಪ್ಪಾ ಅಂದ್ರೆ ಇಲ್ಲಿ ಯಾರು ಬಂದು ಅಡುಗೆ ಅದೆಲ್ಲ ಏನಿಲ್ಲ, ಮನೆಗಳಲ್ಲೇ ಅವರೇ ಸ್ವತಃ ಮಾಡಿಕೊಂಡು ಬಂದು ಇಲ್ಲಿ ಬರುವಂಥ ಭಕ್ತಾದಿಗಳೆಲ್ರಿಗೂ ಕೂಡ ಈ ಒಂದು ಭೋಜನವನ್ನ ಸವಿಯುವಂಥ ಅವಕಾಶ ಇದೆ. ಇದು ಇಂಥ ಒಂದು ಅವಕಾಶವನ್ನ ನಾವು ಏನ್ ಮಾಡ್ಬೇಕಂತಂದ್ರೆ, ಈ ಸಿದ್ಧಲಿಂಗೇಶ್ವರ ತಪೋವನ ಕ್ಷೇತ್ರದಲ್ಲಿ ಅದು ಇಂತಹ ಒಂದು ಶ್ರಾವಣ ಮಾಸದಲ್ಲಿ ನಾವು ಊಟವನ್ನ ಮಾಡೋದ್ರಿಂದ ಅದರ ಪುಣ್ಯ ತುಂಬಾ ನಮ್ಗೆ ಸಿಗುತ್ತೆ.
ಈ ಊರ್ ಸೊಸೆ ನಾನು. ವರ್ಷ ವರ್ಷ ಈ ಥರ ಪರ ಅಂತ ಮಾಡ್ತೀವಿ. ಇಲ್ಲಿ ಮೇಲು ಕೀಳು ಅನ್ನೋ ಯಾವುದೇ ಜಾತಿ ಇದು ಯಾವುದು ಥರ ಇಲ್ಲ. ಎಲ್ಲರೂ ಒಟ್ಟಿಗೆ ಸೇರಿ ದಾಸೋಹ ಅಂತ ಮಾಡ್ತೀವಿ. ವರ್ಷ ವರ್ಷ ಪರ ಅಂತ ಮಾಡ್ತೀವಿ. ಇಲ್ಲೆಲ್ಲ ಒಟ್ಟಿಗೆ ಊಟ ಮಾಡಿಕೊಂಡು ಇಲ್ಲಿ ದೇವಸ್ಥಾನದ ಪೂಜೆ ಎಲ್ಲ ನೆರವೇರಿಸ್ತಾರೆ. ಅದನ್ನೆಲ್ಲ ದರ್ಶನ ಮಾಡಿ ನಾವು.
ಸಿದ್ಧಲಿಂಗೇಶ್ವರ ಸ್ವಾಮಿ ದೇವಸ್ಥಾನದ ಎಡದ ಪರ ಇದು ತುಂಬಾ ಪವಾಡ ಇದೆ. ನಾವು ಸುಮಾರು ವರ್ಷದಿಂದ ಮಾಡ್ತಾ ಇದ್ದೀವಿ ಪೂಜೆನ. ನಮಗೆಲ್ಲ ತುಂಬಾ ಒಳ್ಳೇದಾಗಿದೆ. ಎಡದ ಪರ ಅಂತಂದ್ರೆ ಎಡೆ ಮಾಡ್ಕೊಂಡ್ ಬರ್ತೀವಿ. ಇಲ್ಲೆಲ್ಲ ಸೇರ್ಕೊಂಡು ಅಕ್ಕ ತಂಗಿದಿರು ಬಂಧು ಬಳಗ ಎಲ್ಲ ಸೇರ್ಕೊಂಡು ಊಟ ಮಾಡ್ತೀವಿ. ತುಂಬಾ ಖುಷಿ ಆಗುತ್ತೆ.